ಏನ್ ಘಟನಾವಳಿ ಡೈರೆಕ್ಟ್ ಆಗಿ ಫಾದರ್ ಅನ್ನೋ ರೋಲ್ ಹೆಂಗಿದೆ ಇವತ್ತು ನಡೀತಿರೋ ಘಟನಾವಳಿಗಳು ಇವತ್ತಿನ ಬಟ್ ಪ್ರಶ್ನೆ ಸರಿ ಇಲ್ಲ ಒಂದು ಯಾವುದು

ನೀವು ದರ್ಶನ್ ಬಗ್ಗೆ ಮಾತಾಡ್ಬೇಕು ಸುರಜ್ ರೇವಣನ ಬಗ್ಗೆ ಮಾತಾಡ್ಬೇಕು ಪ್ರಜ್ವಲ್ ರೇವಣ್ಣ ಬಗ್ಗೆ ಮಾತಾಡ್ಬೇಕು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ ಇದು ಒಂದೂವರೆ ತಿಂಗಳಿಂದ ಎಲ್ಲಾರು ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ ಆಟೋ ಡ್ರೈವರ್ಸ್ ಈ ಬೈಕ್ ಡ್ರೈವರ್ ತೊಂದರೆ ಆಗ್ತಾರೆ ಅದ್ರ ಬಗ್ಗೆ ಮಾತಾಡೋಣ ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡಿಗೆ ಮಾಡ್ತಾರಲ್ಲ ಅವರು ನೂರು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ ಅವಳು ಕರೀದೇ ಏನ್ ಮಾಡ್ತಾಳೆ ಅದ್ರ ಬಗ್ಗೆ ಏನಾದ್ರು ಮಾತಾಡಲ್ವಾ ಬಹಳ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ ನೋಡಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ ಕೋತಿ ಮಾಣಿಕ್ಯ ಒಳ್ಳೆದೇ ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬಹುದು ಪ್ಲಸ್ ಮೈನಸ್ ಎರಡು ಇರುತ್ತೆ ಒಂದು ಒಳಗಿನ ಅಸಹ್ಯನ ಹೊರಗಡೆ ಬರುತ್ತೆ ಇದೆ ವಿಕಾರಗಳು ಹೊರಗಡೆ ಬರ್ತಾ ಇದೆ ಬರ್ಬೇಕು ಎರಡು ಒಳ್ಳೆಯ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳು ತುಂಬಾ ಇಂಪಾರ್ಟೆಂಟ್ ಆದ ವಿಷಯಗಳನ್ನ ಬೇಗ ತಲುಪಿಸಲು ಸಾಧ್ಯ ಆಗ್ತಾ ಇದೆ ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನೆಲ್ಗಳು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಒಳ್ಳೇದನ್ನೇ ಅದೇ ಒಳ್ಳೇದು ಎರಡೂ ಇರುತ್ತೆ ಅದು ಯಾವ ತಗೊಳ್ತೀವಿ ಅನ್ನೋದಷ್ಟೆ ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ನಲ್ಲ ಯಾರದು ಗೋಧಿ ಬಣ್ಣ ಗೋಧಿ ಬಣ್ಣ ಅನಂತ ಅದರಲ್ಲಿ ಒಂದು ಒಳ್ಳೆ ಡೈಲಾಗ್ ಇದೆ ನಮ್ಮೆಲ್ಲರ ಒಳಗಡೆ ಒಂದು ಕಪ್ಪು ನಾಯಿ ಬಿಳಿ ನಾಯಿ ಎರಡು ಇರುತ್ತೆ ನಾವು ಯಾವ ನಾಯಿ ಜಾಸ್ತಿ ಕಪ್ ನಾಯಿ ಕೆಟ್ಟದು ಬಿಳಿ ನಾಯಿ ಒಳ್ಳೇದು ನಾವು ಯಾವ್ದು ಊಟ ಜಾಸ್ತಿ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎರಡನ್ನೇ ನೋಡ್ತಾ ಹೋಗ್ಬೇಕು ಅಂದ್ರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರ್ಬೋದು ಅಥವಾ ಮಾಧ್ಯಮದ ಬೆಳವಣಿಗೆ ಇರ್ಬೋದು ಎಲ್ಲ ಬೆಳವಣಿಗೆ ನಡೀತಾ ಹೋಗ್ಬೋದು ಅಣುಬಾಂಬು ಕಂಡಿಡಿದಿತ್ತು ಎಲೆಕ್ಟ್ರಿಸಿಟಿಗೂ ಎನರ್ಜಿಗೆ ಇನ್ನೊಬ್ಬನ ಕೊಲ್ಲಾಕಲ್ಲ ಹಂಗೆ ನಮ್ಮಲ್ಲಿ ಒಂದು ಮನಸ್ಸಾಕ್ಷಿ ನಮ್ಮ ಆತ್ಮವನ್ನು ನಾವು ಯಾವಾಗ ಏನು ಮಾತಾಡ್ತೀವಿ ಯಾಕಂದರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವು ಒಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಮೇಲಲ್ಲವಲ್ಲ ಹೆಣ್ಮಕ್ಳು ನೋಡ್ತಿರ್ತಾರೆ ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ ತಾಯಂದ್ರಿಗೆ ನೋಡ್ತಿರ್ತಾರೆ ಒಂದು ಸಮಾಜದ ಒಂದು ಸ್ವಾಸ್ಥ್ಯ ನೋಡ್ತಾ ಇರುತ್ತೆ ಅವರು ನಾವೇನು ತಲುಪಿಸ್ಬೇಕು ಯಾವುದು ಇಂಪಾರ್ಟೆಂಟ್ ಮಾಡ್ಕೋಬೇಕು ಅದು ನಾನು ನಮ್ಮ ಕೈನಲ್ಲಿರೋದು ಸೊ ಇವತ್ತಿನ ಯಂಗ್ಸ್ಟರ್ಸ್ ಏನು ತಪ್ಪೇನಿಲ್ಲ

ಒಂದೂವರೆ ತಿಂಗಳು ಎರಡು ತಿಂಗಳು ಎಲ್ಲರೂ ಮಾತಾಡ್ತಾ ನಾನು ನೀನು ಬೇರೆ ವಿಷಯಗಳನ್ನ ಮಾತಾಡಿ ಅದಕ್ಕೂ ಫೋಕಸ್ ತಗೊಂಡ್ಬರೋಣ ಕ್ರಿಕೆಟ್ ಟೀಮ್ ಗೆ ಅವಾರ್ಡ್ ಕೊಟ್ಟರು ಪಾಪ ಹೆಣ್ಣು ಮಗಳು ಇವಾಗ ರಜಲಿಂಗ್ ಅವಾರ್ಡ್ ತಗೊಂಡ್ ಬಂದಿದ್ದಾರೆ ಅದ್ರ ಬಗ್ಗೆ ಯಾಕೆ ಮಹಾಪ್ರಭುಗಳು ಟ್ವೀಟ್ ಮಾಡ್ತಿಲ್ಲ ಬಗ್ಗೆ ಮಾತಾಡೋಣ ಅಲ್ವಾ ನಾವು ಅಂಗನವಾಡಿ ಬಗ್ಗೆ ಮಾತಾಡೋಣ ನಮ್ಮ ಬೇರೆ ಬೇರೆ ವಿಷಯಗಳಿವೆ ಅದ್ರ ಬಗ್ಗೆ ಮಾತಾಡೋಣ ಯಾಕಂದ್ರೆ ಅದಕ್ಕೆ ಮಾತಾಡೋರು ಇಷ್ಟು ಜನ ಇದ್ದಾಗ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಫೋಕಸ್ ಶಿಫ್ಟ್ ಮಾಡೋಣ